ಧರ್ಮಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಡಿಸಿಷನ್ ಕೋರ್ಟಿಂದ ಇರಿಟೇಷನ್ ಇಂದ ಬರ್ತಕ್ಕಂಥ ತೋರಿಸ್ತಾ ಇದೆ. ಯಾವುದಾದ್ರೂ ಒಂದು ಡಿಸಿಷನ್ ಬಂದಿರಲ್ಲ, ನ್ಯಾಯ ಸಿಕ್ಕಿರಲ್ಲ ಯಾರಿಗಾದ್ರೂ ಕೂಡ, ಕೋರ್ಟಿಂದ ಸಿಗ್ತಕ್ಕಂಥ ತೋರಿಸ್ತಾ ಇದೆ. ಇಂಪಾರ್ಟೆಂಟ್. ಸ್ವಲ್ಪ ಕಾನೂನು ವ್ಯವಸ್ಥೆಗಳಲ್ಲಿ ಮರಣ ದಂಡನೆ ಜಾಸ್ತಿ ಆಗುತ್ತೆ. ಮರಣ ದಂಡನೆ ಈ ವರ್ಷದಲ್ಲಿ ಇದು ಮೇಯ್ನ್ ಇವೆಂಟು. ಮರಣ ದಂಡನೆ ಕೇಳಿರ್ತೀರಾ, ಆದರೆ ಇಷ್ಟು ವರ್ಷ ಬಿಟ್ಟಿರ್ತೀರಾ, ಯಾಕೆಂದ್ರೆ ಅಷ್ಟು ಆಗಿರಲ್ಲ. ಈ ವರ್ಷದಲ್ಲಿ ಮೈನ್ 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 ಮರಣ ದಂಡನೆಗಳು ಜಾಸ್ತಿ ಆಗುತ್ತೆ.